ಅನ್ನ ಪ್ರಸಾದ ಮಾಡಕ್ ಬಂದಿವಿ. ಮಸ್ತ್ ಇಲ್ಲಿ ಅನ್ನ ಪ್ರಸಾದ ಮಾಡ್ಕೊಂಡು ತಿಂದು ಮನಿಗೆ ಹೋಗುವ. ಸಿಕ್ಕಾಪಟ್ಟೆ ಜನ ಅದಾರ ನೋಡಿ ಇಲ್ಲಿ ಅನ್ನ ಪ್ರಸಾದ ಮಾಡಕ್. That's why ಅಲ್ಲಿ ಹೋಗಿ ನಮ್ಮ ಕರ್ಸ್ಬಾಯಿ ಎತ್ತ ಹಾಕೊಂಡು ಹೋಗುವ. ಎಲ್ಲ ಕ್ಲೀನು ಮಾಡಿದೆ, ಎಲ್ಲನ ಆಯ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಐತ್ರ ಹೊರಗಡೆ ಹೋಗ್ಲಿಕ್ಕೆ ರೆಡಿ ಆಗಿನಿ. ನಾನ್ ವೆಜ್ ತಿಂದಿಲ್ಲ ಭಾಳ ದಿನ ಆಯ್ತು, ಮನೆ ಮಾಡ್ಕೊಂಡು ಭಾಳ ದಿನ ಆಯ್ತು. ಇವಾಗ ಹೋಗಿ ಫಸ್ಟ್ ಹೋಗಿ ಬಿರಿಯಾನಿ ತಿಂದ್ಕೊಂಡು ಬರಮಂತ. Hey guys, welcome welcome back to my new vlog. ನೀವು ನೋಡ್ತಿದ್ದಾರೆ Crazy Insaan. Guys guys guys, ಇವತ್ತಿನ ದಿನ ಶುರು ಮಾಡ್ತಾ ಇರೋದು ನಾನು ಸಂಜೆ ಮನೆಯಿಂದಲೇ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಪಟಾಪಟ ಅಂತೇಳಿ ಎದ್ದು ಸ್ನಾನ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ನೀರು ಇಟ್ಟಿದ್ದೆ. ಸ್ನಾನ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗ್ಬೇಕು. ಹೊರಗಡೆ ಎಲ್ಲಕ್ಕೆ ಒಂದು ಸ್ವಲ್ಪ ಆಶ್ರಮಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ದಾಗ ಇದ್ವಿ. ಯಾಕಪ್ಪ ಅಂದ್ರೆ ಇಲ್ಲಿ ನಮ್ಮ ಬಿಜಾಪುರದಾಗ ಒಂದು ಆಶ್ರಮದಾಗ ಇವತ್ತು ಸ್ವಾಮೀಜಿ ಅವ್ರದ್ದು ಪುಣ್ಯಸ್ಮರಣೆ ಅದ, ಅದ್ರ ಸಲುವಾಗಿ ಅಂತ ಹೇಳಿ ಸುಮ್ಮ ಹೋಗಿ ತಿರುಗಾಡ್ಕೊಂಡ್ ಬರ್ಬೇಕಂತ ಸಂಜೆ ಟೈಮ್ದಾಗ. Let's go guys, ಹೋಗುವ. ಇವಾಗ ಫಸ್ಟ್ ಸ್ನಾನ ಮಾಡಿ ಬರ್ತೀನಿ. ವೇಟ್ ಆ್ಯಂಡ್ ವಾಚ್. ಈಗ ಹಿಂಗೆ ತಗೊಂಡು ಗೈಸ್ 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 ತಾಬಡ್ತು ಬಡ ಸ್ನಾನ ಮಾಡ್ಕೊಂಡು ರೆಡಿ ಅದ. ಇವಾಗ ಸಂಜೆ ಪೂರಕ್ಕೆ ಪೂರ ತಾಬಡ್ತು ಬಡ ಸಂಜೆ ಆಗ್ಯದ. ಅಲ್ಲಿ ನಮ್ಮ ರಾಜವಲಿ ಮಕ್ಕೊಂಡನ. ಇವಾಗ ನಾನು ಹೋಗ್ಬೇಕು ಹೊರಗಡೆ. ನೋಡ್ರಿ ಪೂರಾ ಸಂಜೆ ಆಗ್ಯದ. ಇದು ಬರೇ ಒಂದು ಗಿಡ ತೋರ್ಸಾಗ್ಯದ, ಒಣ ಗಿಡ. ಒಣ ಗಿಡ ಎಲ್ಲ ನಮ್ಮ ಮನೆಯೆಲ್ಲ ಹೊಲಸು ಹೊಲಸು ಮಾಡದ ಪೂರಕ ಪೂರ. ಮನೆಗಾಯ್ಸು ಅದಲ್ಲ ಪಟ ಪಟ ಅಂತ ಹೇಳಕ್ಕೆ ಹೋಗುವ. ಹೇರ್ ಸ್ಟೈಲ್ ಅಂತ ಸೆಟ್ ಇಲ್ಲ ನಮ್ದು, ಸುಮ್ಮನೆ ನಾರ್ಮಲ್ ಹಿಂಗೆ ಉಟ್ಕೊಂಡು ಹೋಗ್ಬಿಡ್ತೀನಿ. ನಂದೇನು ಹೇರ್ ಸ್ಟೈಲ್ ಭಾಳ ಏನು ಬಂಗಾರದಂಗೆ ಬಂಗಾರದಂಗೆ ಅದಾವ, ಬಟ್ ಭಾರಿ ಬೆಸ್ಟ್ ಏನಿಲ್ಲ. ಅದಕ್ಕೈತಲ್ಲ ಹೋಗೋ ಪಟ ಪಟ ಅಂತ ಹೇಳಕ್ಕಿರ. Let's go. Ready ಆಗಿನಿ. ಇವಾಗ ಐದು ಐದುವರೆ ಆಗ್ಲಕತ್ತದ. ಅದಕ್ಕೈತಲ್ಲ ಹೋಗಿ ನಮ್ಮ ಕ್ರಶ್ ಬಾಬಾ ಬರ್ತೀನಿ ಅದನ್ನ. ಅವನಿದೆ ಪ್ಲ್ಯಾನ್ ಬಂದಿದ್ದು ಆಶ್ರಮಕ್ಕೆ ಹೋಗ್ಬೇಕನ್ನೋದು. ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಾಲ್ ಮಾಡಿದ್ದವ, ಹೋಗಂಬಾರು ಅಂತ ಹೇಳಿದ್ರೆ ನಾನೇ ಮಲ್ಕೊಂಡಿದ್ದೆ. ಸೊ ನಾನು ಆಗಲ್ಲ ಅಂತ ಹೇಳಿದ್ದೆ. ಇವಾಗ ಜದ್ದು ಪಟ ಪಟದ ಸ್ನಾನ ಮಾಡ್ಕೊಂಡು ರೆಡಿ ಆಗಿನಿಲ್ಲ. ಇವಾಗ ಹೋದ್ರಾಯ್ತು ಅಂತ ಅನ್ಕೊಂಡಿನಿ. ಅದಕ್ಕೆ ಬನ್ನಿ. ನಮ್ಮ ಗಿಲ್ಲಿ ಹಿಂಗೆ ಮಾಡ್ತಾನಲ್ಲ, ಹಾ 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 ಹಾ, ಗಿಲ್ಲಿ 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 ಗಿಲ್ಲಿ. ಮನೆಗೆ ಪಟ ಪಡತ್ತೆ ಹೋಗುವ. ಹೋಗಿ ಇವಾಗ ಎಲ್ಲ ನೋಡ್ಕೊಂಡು ತಿರುಗಾಡ್ಕೊಂಡು ಬರುವಂತ. Let's go guys guys guys. ಅಲ್ಲಿಂದ ಇವಾಗ ಡೈರೆಕ್ಟ್ ಆಶ್ರಮ ಕಡೆ ಹೊಂಟಿವಿ. ಪೂರಕ್ಕೆ ಪೂರ ತಲೆ ಎಲ್ಲ ಏನಂತ ಕರಡಿ ಟೈಪ್ ರೆಡಿಯಾಗಿ. That's why ಅಲ್ಲಿ ಹೋಗಿ ನಮ್ಮ ಕ್ರಶ್ ಬಾಯ್ ಎತ್ತ ಹಾಕೊಂಡು ಹೋಗುವ. ಅವನು ಕ್ರಶ್ ಬಾಯ್ನ ಹೋಗಿಲ್ಲತ್ತ, ಅದಕ್ಕ ಅವನಿಗೆ ಕರ್ಕೊಂಡು ಹೋಗಮಂತ ಬನ್ನಿ ಗಾಯ್ಸ್. ಅಲ್ಲಿಂದ ಇವಾಗ ಸೀದಾ ಆಶ್ರಮ ಬಂದಿದ್ವಿ. ನಮ್ಮ ಕ್ರಶ್ ಬಾಯ್ನ ಎತ್ತ ಹಾಕೊಂಡು.
ಏ ನಿಂತ್ಕೋ. ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಸೀದಾ ಇಲ್ಲಿ ಬಂದು ನೋಡಿದ್ರ ಜಾತ್ರೆ ಜಾತ್ರೆ ಟೈಪ್ ಮಾಡಕತ್ತಾರ. ಸಿದ್ದೇಶ್ವರ ಸ್ವಾಮಿಯವರ ಪುಣ್ಯಸ್ಮರಣೆ ಇವತ್ತಿನ ದಿನ. ಸೊ ಅದ್ರ ಸಲ ಇದೆಲ್ಲ ಪೂರಾ ಪೂರ ಬಿಜಾಪುರ ಜನತೆ ಪೂರಾ ತುಂಬಿ ತುಳುಕಾಡಕತ್ತಾರ ಜಾತ್ರೆ ಸಲ. ಜಾತ್ರೆ ಜಾತ್ರೆ ಮಾಡ್ದಂಗೆ ಮಾಡಕತ್ತಾರ. ಇಲ್ಲಿ ನೋಡ್ಬೋದು, ಪೂರಾಕ ಪೂರ ರಶ್ ಅದ ಫುಲ್. ಯಪ್ಪ, ನಾನು ತಿರ್ಗಾಕಾಗಲ್ಲ ಅಷ್ಟೆಲ್ಲ. ಪೂರಾಕ ಪೂರ ರಶ್ ಅದ. ಜಸ್ಟ್ ಒಂದು ಸ್ವಲ್ಪ ಇಲ್ಲಿ ಜಸ್ಟ್ ನಾವು ಹೋಗಿ ಬೆಡ್ಕೊಂಡು ಬಂದು ಕುಂತೀವಿ. ಆಮೇಲೆ ಇದೆಲ್ಲ ಒಂದು ಸ್ವಲ್ಪ ತಿರ್ಗಾಡಮಂತ ಹೊರಗಡೆ ಹೋಗೋ ಬನ್ನಿ.
ಕರಿಬಲಿ ಐತ್ರಿ ಸರ್.
ಗೈಸ್, ಅಲ್ಲಿಂದ ಇವಾಗ ಅನ್ನ ಪ್ರಸಾದ ಮಾಡಕ್ ಬಂದೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಅನ್ನ ಪ್ರಸಾದ ಮಸ್ತ್. ಇಲ್ಲಿ ಅನ್ನ ಪ್ರಸಾದ ಮಾಡ್ಕೊಂಡು ತಿಂದು ಮನಿಗೆ ಹೋಗುವ. ಸಿಕ್ಕಾಪಟ್ಟೆ ಜನ ಅದಾರ ನೋಡಿ ಇಲ್ಲಿ ಅನ್ನ ಪ್ರಸಾದ ಮಾಡಕ್. ಬೆಳಗ್ಗೆಯಿಂದ ಸ್ಟಾರ್ಟ್ ಅದ, ಇನ್ನೂ ಮುಗ್ದಿಲ್ಲ. ಬನ್ನಿ, ಪಟ ಪಟ ಮಾಡ್ಕೊಂಡು ಹೋಗುವ. Let's go.
A few moments later.
Guys, ಅಲ್ಲಿಂದ ಸೀದಾ ತಿರ್ಗಾಡ್ಕೊಂಡು ಸೀದಾ ಮನೆಗೆ ಬಂದೆ. ತಾಬಡ್ ತಗೋಡ ಬಂದು ಅಲ್ಲೇ ಶಿಸ್ತು ಒಂದು ಸ್ವಲ್ಪ ಪ್ರಸಾದ ತೊಗೊಂಡಿವಿ. ಆ್ಯಂಡ್ ಮಧ್ಯಾಹ್ನ ಅಂದ್ರೆ ನಾಲ್ಕು ಗಂಟೆಗೆ ಊಟ ಮಾಡೀನಿ. ಹಾಗಾಗಿ ಹಸು ಇಲ್ಲ ನನಗೆ. ಈಗಂತೂ ಏನು ಅಡುಗೆ ಮಾಡ್ಕೊಳ್ಳಲ್ಲ, ಮಲ್ಕೊಂಡ್ಬಿಡ್ತೀನಿ ಶಿಸ್ತಿಗೆ. ಜಲ್ದಿ ಮಲ್ಕೋತೀನಿ. ಯಾಕೋ ಇವತ್ತು ಮಲ್ಕೊಳಂಗಲ್ಲತ್ತದ. ಈಗ ನಿದ್ದೆ ಬರತ್ತೆ ಯಾಕೋ ಗೊತ್ತಿಲ್ಲ. ಒಂಬತ್ತು ಗಂಟೆ ಇದೆ ಈಗ ಜಸ್ಟ್, ನಿದ್ದೆ ಬರಕತ್ತದ. ಅದಕ್ಕೆ ಅದಕ್ಕೆ ಸುಮ್ಮ ಮಲ್ಕೊಂಬಿಡೋದು ಬೆಸ್ಟ್ ಅಂತ ಅನ್ಕೊಂಡಿನಿ. ಏನು ಮಾಡ್ತೀರಿ ಹೇಳಿ? ಶಿಸ್ತು ನಿದ್ದೆ ಬರತ್ತ, ತಾಬಡ್ತಾವ ಮೈಕೆ ಎಲ್ಲ ಒಂಥರ ಬ್ಯಾನೆ ಅಲ್ಲತ್ತದ. ಅದಕ್ಕೆ ಈಕಿ ಈಕಿಂದ್ರೆ ಏನು ಹೇಳೋದಿಲ್ಲ ಬಿಡ್ರಿ, ಆಕಿ ಒದರ್ಕೋತಿ ಇರ್ತಾಳೆ ಚಂತನ. Let's go. ಪಡ ಪಡ ತೆಳಕಿ ಒಂದಿಷ್ಟು ಡ್ರೆಸ್ ಚೇಂಜ್ ಮಾಡ್ತೀನಿ. ಪಡ ಪಡ ತೆಳಕಿ ಬನ್ನಿ.
Tomorrow.
Guys guys guys, ಇವತ್ತು ಸೆಕೆಂಡ್ ಡೇ. ಯಾಕಪ್ಪ ಅಂದ್ರೆ ನಿನ್ನೆ ನೈಟ ಬಂದು ಮಲ್ಕೊಂಬಿಟ್ಟಿದೆ. ಪೂರಕ ಪೂರ ಒಂಥರ ಮೈಯೆಲ್ಲ ಬ್ಯಾನಾಗಿ ಒಂಥರ ಏನೋ ಫುಲ್ಲು ಮನುಷ್ಯ ಫುಲ್ ವೀಕ್ ಅನ್ಸ್ಲಾಕತ್ತೈತೆ. ಅದಕ್ಕೆ ತಳಕ್ಕೆ ಭಾಳ ಬೇಗ ಮಲ್ಕೊಂಬಿಟ್ಟೆ ನಾನು. ಬಂದು ಒಂಬತ್ತು ಒಂಬತ್ತುವರೆ ಏನಾದ್ರೊಳಗೆ ಮಲ್ಕೊಂಬಿಟ್ಟೆ ಶಿಸ್ತಿಗೆ ಶಿಸ್ತಾಗೆ. ಆ್ಯಂಡ್ ಇವಾಗ ಎದ್ದಿದ್ದು ನೋಡಿದ್ರೆ ಎಂಟು ಗಂಟೆ ಎದ್ದೀನಿ. ಮತ್ತು ಬಿದ್ದದ್ದಾಡಿ ಫೋನ್ ಅದು ಯೂಸ್ ಮಾಡ್ಕೊಂಡ್ರೆ ಗದ್ದಲ್ದಾಗ ಒಂಬತ್ತು ಗಂಟೆ ಆಗ್ಯದ. ಜಸ್ಟ್ ಹೊರಗಡೆ ಬಂದೆ ನೋಡ್ರಿ ಈಗ. ಹಾಂ, ಎಷ್ಟು ಚಂದ ತಣ್ಣಗದ ಗೊತ್ತೇನ? ಸಿಕ್ಕಾಪಟ್ಟೆ ತಣ್ಣಗದ ರೀ.
ಇಷ್ಟು ಬೆಳಗ್ಗೆ ಇಷ್ಟು ಹೊರಗೆ ಬಂದಿದ್ದು ಇದೆ ಫಸ್ಟ್, ಅದಕ್ಕೆ ಎಷ್ಟು ತಂಡ ಹತ್ಲತ್ತದ. ಇಲ್ಲಿ ನೋಡ್ರಿ ಹೊಲಸ್ ಮತ್ತೆ ಮನೆ ಮುಂದೆ ಖತರ್ನಾಕ್ ಹೊಲಸಾಗ್ಯದ. ಇದೆಲ್ಲ ಕಸ ಹೊಡ್ಬೇಕು ಇವಾಗ. ಕಸ ಹೊಡ್ಬಿಟ್ಟು ಮತ್ತು ಆಫೀಸ್ ಐತಲ್ಲ, ಒಂದಿಷ್ಟು ಬ್ರಷ್ ಮಾಡಿಕೊಂಡು ಹೊರಗಡೆ ಹೋಗಿ ಒಂದಿಷ್ಟು ಏನಾದ್ರು ತಿನ್ಕೊಂಬರೋ ಅಂತ ಅನ್ಕೊಂಡಿದ್ವಿ. ಬನ್ನಿ ಹೋಗುವ ಇವಾಗ ಪಟ ಪಟ ಅಂತಲಕಿ ಎಲ್ಲ ಕ್ಲೀನ್ ಮಾಡುವ. ಫಸ್ಟ್ ಕ್ಲೀನಿಂಗ್ ಕೆಲಸ ಇರುತ್ತೆ, ಕ್ಲೀನ್ ಮುಗಿಸ್ಕೊಂಡು ಆಮೇಲೆ ಐತಲ್ಲ ಮುಂದಿನ ಕೆಲಸ ಮಾಡುವ. ಗೈಸ್, ಮಸ್ತ್ ಒಂದಿಷ್ಟು ಬ್ರಷ್ ಮಾಡಿಕೊಂಡು ಮುಖ ತೊಳ್ಕೊಂಡು ಎಲ್ಲ ಕ್ಲೀನು ಮಾಡಿದೆ, ಎಲ್ಲನೂ ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಐತಲ್ಲ ಹೊರಗಡೆ ಹೋಗ್ಲಿಕ್ಕೆ ರೆಡಿ ಆಗೀನಿ. ಹೊರಗಡೆ ಹೋಗಿ ಒಂದಿಷ್ಟು ಬಿರಿಯಾನಿ ತಿಂದು ಬರ್ಬೇಕಂತ ಅನ್ಕೊಂಡಿನಿ. ಹೌದು, ಭಾಳ ದಿನ ಆಯಿತು ತಿಂದಿರಲಿಲ್ಲ, ಅದಕ್ಕೆ ಹೋಗುವ ಬನ್ನಿ ಇವಾಗ. ನಾನ್ ವೆಜ್ ತಿಂದಿಲ್ಲ ಭಾಳ ದಿನ ಆಯಿತು, ಮನೆ ಮಾಡ್ಕೊಂಡು ಭಾಳ ದಿನ ಆಯಿತು.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಬನ್ನಿ ಇವಾಗ ಹೋಗಿ ಫಸ್ಟ್ ಹೋಗಿ ಬಿರಿಯಾನಿ ತಿಂದ್ಕೊಂಡು ಬರಮಂತ. Let's go. ಆಮೇಲೆ ಮತ್ತೆ ನೀವು ಮುಂದಿನ ಯೋಚನೆ ಮಾಡಮಂತ. ಬನ್ನಿ ಇವಾಗ ಎಲ್ಲ ರೆಡಿ ಆಗ್ಯದ, ಆಗ್ಯದ ಎಲ್ಲ ಕೆಲಸ. ಬನ್ನಿ ಹೋಗುವ, ಶಿಸ್ತು ಊಟ ಮಾಡ್ಕೊಂಡು ಬಂದ್ಬಿಡ್ಬೇಕು. ಗಾಯ್ಸ್, ಅಲ್ಲಿಂದ ಇವಾಗ ಒಂದಿಷ್ಟು ಬಿರಿಯಾನಿ ತಿನ್ನಕಂತ ಬಂದೀನಿ ಹೊರಗಡೆ. ಬನ್ನಿ ಇವಾಗ ಪಟ ಪಟ ಅಂತ ತಿಂದು ಹೋಗುವ. Let's go. Hotel ಕೂತೀನಿ ಈಗ, ಆರ್ಡ್ರ್ ಕೊಟ್ಟೀನಿ, ಬರುತ್ತಾ ತಿನ್ನೋದು ಹೋಗೋದು ಮನೆಗೆ, ಅಷ್ಟೇ ಕೆಲಸ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಗಾಯ್ಸ್, ಅಲ್ಲಿಂದ ಸೀದಾ ಮನೆ ಬಂದೆ, ಶಿಸ್ತು ಊಟ ಮುಗಿಸ್ಕೊಂಡು ಬಿರಿಯಾನಿ ಏಕ್ ನಂಬರ್ ಜಳ್ಕೊಂಡು ಯಾ ಖತರ್ನಾಕಾಗಿ ಬಂದು. ಈಗ ಬರುವಾಗ ಒಂದಿಷ್ಟು ಸಸ್ತಾನಸೆ is compulsory ಅಲ್ಲ. ನಾರ್ಮಲ್ ಊಟ ಉಂಡ್ರೆ ಸಸ್ತಾನಸೆ ಬಿಡೋದಾಗಲ್ಲ ನಮ್ಮ ಕೈಲೆ. ಬಿರಿಯಾನಿ ಥರ ತಿಂದ್ರೆ ಅದೆಲ್ಲ ಸಸ್ತಾನಸೆ ಬಿಡೋದಾಗುತ್ತಾ? No way. ಅದಕ್ಕೆ ಗೈಸ್ ಪಟ ಪಟ ಅಂತೇಳಿ ಒಂದು ಸ್ವಲ್ಪ ಸಸ್ತಾನಸೆ ತೊಗೊಂಬಂದಿನಿ ಬರುವಾಗ. ಏನು ಮಾಡೋದು ಹೇಳ್ರಿ, ಸುಮ್ಮ ಕುಡಿ ತಿನ್ನೋದು, ಉಣೋದು, ಕುಡಿಯೋದು, ಆರಾಮಿರೋದು ಅಷ್ಟೇ ನಮ್ಗೆ ಏನೇನು ತಿಳಿಯಾಗ. ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ಇಲ್ಲಿ ಏನು ಮಾಡ್ತೀನಿ. I hope ಎಲ್ಲರೂ ವಿಡಿಯೋ ಇಷ್ಟ ಆಗ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, subscribe ಮಾಡ್ಕೊಂಡು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ ಶಿವಲ್ವರೆಗೂ ಲವ್ you all. Jai Hind, Jai Karnataka ಮಾತೆ. ಬಾಯ್ ಬಾಯ್.
ಅಷ್ಟೇ.